ಈಗ ಯಾರಾದ್ರೂ ಬೇಡಿ ಹೋಗಿರ್ಬೇಕಲ್ಲ ಈಗ?
ಹ್ಞೂ ಬೇಡ್ಯಾರಿ, 2 ಲಕ್ಷಕ್ಕೆ ಅದು ಬೇಡ್ಯಾರ್ರಿ.
ಹಾ ಹಾ
ನಾವು
ಕಾಶಿ ಮಸಿ ಕೃಷಿ ವಾಣಿಜ್ಯ ಶಿಲ್ಪವನ್ನು ಹಾಕಿಕೊಟ್ಟಂತ ತೀರ್ಥಂಕರರು ಕೂಡ ಕೃಷಿ ಬಗ್ಗೆನೂ ಮಹತ್ವ ಕೊಟ್ಟಿದ್ರು. ಹಿಂಗಾಗಿ ಭಾರತದ ಬೆನ್ನೆಲುಬು ಕೃಷಿ ಅಂತ ಹೇಳ್ತಾರೆ.
ಇವು 5 ತಿಂಗಳದವ್ರಿ ಕರ್ಕೊಳ್ರಿ. ಇನ್ನ 15 ತಿಂಗಳು ಬೇಕ್ರಿ ಸಣ್ಣಂಗಿ ಹೂಡ್ಲಾಕ್ ಹತ್ತೀವ್ರಿ.
ಆದಿನಾಥ ತೀರ್ಥಂಕರ ವೃಷಭದೇವ ಅಂದ್ರೆ ಅವನು ಹಾಕಿಕೊಟ್ಟಂತ ವೃಷಭ ಅಂದ್ರೆ ಎತ್ತು, ಅವನ ಚಿಹ್ನೆ ಇರೋದೇ ವೃಷಭ ಅಂದ್ರೆ ಎತ್ತು. ಶಿವನ ವಾಹನ ನಂದಿ.
ಹೋ ಹೋ
ಹೇಳ್ರಿ.
ಇವು 5 ತಿಂಗಳದವ್ರಿ ಕರ್ಕೊಳ್ರಿ. ಇನ್ನ 15 ತಿಂಗಳು ಬೇಕ್ರಿ ಸಣ್ಣಂಗಿ ಹೂಡ್ಲಾಕ್ ಹತ್ತೀವ್ರಿ.
15 ಅಂದ್ರ 1.5 ವರ್ಷ, ಒಂದ್ ವರ್ಷ 5 ತಿಂಗಳ ಆದ್ಮ್ಯಾಗ ಹೂಡ್ಲಾಕ್ ಬರ್ತದೆ.
ಹಾಂ ಹಾಂ, ಸಣ್ಣಂಗಿ ಹೂಡ್ಲಾಕ್ ಬರ್ತಾವ್ರಿ ಗಾಡಿ ಅದು.
ಹಾ
ಎರಡು ವರ್ಷ ಪೂರ್ತಿ ಆತಂದ್ರ ಭೂಮ್ಯಾಗ ಹುಡ್ತೀವ್ರಿ.
ಅಂದ್ರ ಒಕ್ಕಲ್ತನ ಮಾಡ್ಲಾಕ ನಡೀತದೆ.
ಹಾಂ, ಒಕ್ಕಲ್ತನ ಮಾಡ್ಲಾಕ್ ನಡಿತಾವ್ರಿ.
ಈಗ ಎಷ್ಟು ಈ 5 ತಿಂಗಳದ ಅದ ರೀ?
5 ತಿಂಗಳದ್ದು ಅದಾವ್ರಿ.
ಬರೀ ಭಾಳ ಎತ್ತರ ಅದಾವ.
ಹ್ಞೂ ರೀ, ಹಂಗೆ ಬೆಳ್ಸಿವ್ರಿ. ನಂಗೆ ಪೂರಾ ಪೂರಾ ಹಾಲು ಕುಡಿಸ್ತೀವ್ರಿ. ಇದು ಇದನ್ನೊಂದು ಕೊಂಡು ತೊಗೊಂಬಂದೀವ್ರಿ.
ಹಾಂ ಹಾಂ ಇದೆಲ್ಲಿ ಯಾವ ಜಾತ್ರೆ ತೊಗೊಂಡ್ರಿ?
ಇಲ್ಲಿ ಒಬ್ರು ತೊಗೊಂಡ್ ಹೊಂಟಿದ್ರಿ ಇದನ್ನ, ದನ ತುಂಬವ್ರಿ.
ಹಾಂ ಹಾಂ
ಅವ್ರ ಕಡೆದ 15,000 ರೂಪಾಯಿಗೆ ತೊಗೊಂಡಿವ್ರಿ ಇದನ್ನ.
ಹಾಂ 15,000ಕ್ಕ?
ಹ್ಞೂ ರೀ.
ಅಂದ್ರೆ ಇವು ಎರಡು ಹೆಂಗೆ ಕೂಡ್ಸಿದ್ರಿ ಏನು ಇದು?
ಇದು ಮನ್ಯಾಗ ಹುಟ್ಟಿತ್ರಿ ಇದು.
ಹಾಂ ಹಾಂ
ಸುಮ್ಮ ಇದ್ರಾಗೈತೆ ಐತೆ ಅನ್ನೋ ಹಂಗ ತೊಗೊಂಡಿವ್ರಿ ಇದನ್ನ.
ನೀವು ಸಜ್ಜ ನಮ್ಮ ನೋಡ್ಲ ಅಂಜಲ ಆಗ್ತದ.
ಹಾಂ, ಈ ಕಡೆ ಮತ್ತೆ ಮಾಡಿ ಇದು ಮಾಡಿ. ಇನ್ನಟ ಆ ಕಡೆ ತೋರಿ, ಹಾಂ, ಈ ಕಡೆ ತೋರಿ. ಅದು ಅಂದ್ರೆ ಬಿಸಿಲು ಬಿಸಿಲು ಇದು ಆಗ್ಬಾರ್ದು. ಇಲ್ಲಿ ಇನ್ನಟ್ ಕಡೆ ತೋರಿ ನಾವು. ಈ ಕಡೆ ಹಿಂಗೆ ತೋರಿ, ನನ್ನ ಕಡೆ ಹಿಂಗೆ ಹಿಂಗೆ ಸೀದಾ ಈ ಕಡೆ. ಬಿಸಿಲಾಗ ಬಿಸಿಲಾಗ ನಿಂದಿರ್ಸ್ಬೇಡ್ರಿ. ಈ ಕಡೆ ಹಿಂಗೆ ಸೀದಾ ಎರಡು ನನ್ನ ಕಡೆ ಮೊದಲು. ಹಾಂ ಹಾಂ ಹಾಂ, ಆ ಕಡೆ ನಾವು ನಿಂತ್ರ ಇದು ಆಯ್ತು ರೀ. ನಮಸ್ಕಾರ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ Nidoni ಗ್ರಾಮದಲ್ಲಿ ನಾವು ಇವತ್ತು ಇದ್ದೀವಿ. ಇನಾಮದಾರ್ ಅನ್ನುವ ಒಬ್ಬರ ರೈತರ ಹೊಲದಲ್ಲಿ ನಾನು ಇವತ್ತು ಬಂದಿದ್ದೀನಿ. ಕೃಷಿ ಸಂಬಂಧಪಟ್ಟಂಥ ಎತ್ತುಗಳು ಅಂದರೆ ಹಿಂದಿನ ಕಾಲದಲ್ಲಿ ಯಾರು ಜೈನ ಧರ್ಮ ಪ್ರಕಾರ ಆದಿನಾಥ ತೀರ್ಥಂಕರ ವೃಷಭದೇವ ಅಂದರೆ ಅವನು ಹಾಕಿಕೊಟ್ಟಂಥ ವೃಷಭ ಅಂದರೆ ಎತ್ತು, ಅವನ ಚಿಹ್ನೆ ಇರೋದೇ ವೃಷಭ ಅಂದರೆ ಎತ್ತು, ಶಿವನ ವಾಹನ ನಂದಿ. ಹಿಂಗಾಗಿ ಯಾವ ಧರ್ಮದಲ್ಲಿ ಕೂಡ ನೋಡಿದ್ರು ಎತ್ತುಗಳ ಬಗ್ಗೆ ವರ್ಣನೆ ನೋಡ್ತೀವಿ, ನಂದಿ ಬಗ್ಗೆ ವರ್ಣನೆ ನೋಡ್ತೀವಿ. ಹಿಂಗಾಗಿ ಆಶಿ ಮಸಿ ಕೃಷಿ ವಾಣಿಜ್ಯ ಶಿಲ್ಪವನ್ನು ಹಾಕಿಕೊಟ್ಟಂಥ ತೀರ್ಥಂಕರರು ಕೂಡ ಕೃಷಿ ಬಗ್ಗೆನೂ ಮಹತ್ವ ಕೊಟ್ಟಿದ್ರು. ಹಿಂಗಾಗಿ ಭಾರತದ ಬೆನ್ನೆಲುಬು ಕೃಷಿ ಅಂತ ಹೇಳ್ತಾರೆ. ಹಿಂಗಾಗಿ ಈ ಎತ್ತಿನ ಬಗ್ಗೆ ಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ನಾನು ಇವತ್ತು ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ ಅಂದರೆ ಎತ್ತು ಹೇಗೆ ತಗೋತಾರೆ, ಏನು ಮಾಡ್ತಾರೆ, ಹೇಗೆ ಬಳಸ್ತಾರೆ, ಅದರ ಆಯುಷ್ಯ ಎಷ್ಟು, ಅದರ ಬೆಲೆ ಎಷ್ಟು, ಏನೇನು ಅನ್ನೋದು ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ನಾನು ಇವತ್ತು ಬಂದಿದ್ದೀನಿ. ನಮಸ್ಕಾರ ಕಾಕಾರ, ಈ ಎತ್ತಿನ ಹೆಸರು ಏನು ಇಟ್ಟಿರಿ?
ಇವು ರಾಜ ಪ್ರಧಾನಿ ರೀ.
ಹಲೋ, ರಾಜ ಪ್ರಧಾನಿ.
ಹಾಂ,
ಹಾಂ ಹಾಂ ಹಾಂ. ಅಂದ್ರೆ ಇವು ಎರಡು ಜೋಡಿ ಅನ್ಲಕ್ ನಮ್ಗೆ ಹೆಂಗೆ ಗೊತ್ತಾಗ್ಬೇಕ್ರಿ ಇದು?
ಈ ಜೋಡಿ ಈಗ ಒಂದು ಕಡಲ್ನೇ ಐತ್ರಿ, ಒಂದು ಅರಳಿ ಐತ್ರಿ.
ಹಾಂ, ಕಡಲೆ ಅಂದ್ರ ರೀ?
ದಂಡಿ ಅಲ್ಲಿ ಈಗ ಕೆಡಿರ್ತೈತ್ರಿ.
ಹಾಂ, ಅಂದ್ರ ಈಗ ಇದು ಹತ್ತಿರಲ್ಲ. ಹಾಂ ಹಾಂ ಹಾಂ,
ಹಾಂ ರೀ, ದಂಡಿ ಅಲ್ಲ ಈಗ ಕೆಡಿರ್ತೈತ್ರಿ, ಒಂದ ಈಗ ಅರಳಿ ಐತ್ರಿ.
ಆರೆಲ್ಲ ಐತಿ.
ಹಾಂ ರೀ.
ಅಂದ್ರ ಇದಕ್ಕೆ ಈಗ ಎಷ್ಟು ವರ್ಷ ಆಗೈತ್ರಿ ಈ ಎತ್ತಿ?
ಇದಕ್ಕೆ ಈಗ ಒಂದು 3.5 ವರ್ಷ ಆಗೈತೆ, 3.5 ವರ್ಷ ಆಗೈತೆ ನೋಡ್ರಿ.
ಹಾಂ ಹಾಂ ಹಾಂ. ನಾವು ಏನು ನೋಡಿದ್ರೆ ಗಾಬರಿ ಆಯ್ತೀವಿ, ಎಲ್ಲಿ ಬಾಹುಬಲಿ ಪಿಕ್ಚರ್ದಾಗ ನೋಡ್ದಂಗೆ ಆಗೈತಿ. ಇದಕ್ಕೆ ಎಷ್ಟು ವಯಸ್ಸಾಗಿರ್ಬೇಕ್ರಿ ಇದಕ್ಕೆ?
ಅದಕ್ಕೂ ಒಂದು 3.5 ವರ್ಷ.
ಹಾಂ ಹಾಂ. ಇದನ್ನ ಎಲ್ಲಿ ತಂದಿರಿ ಇದನ್ನೀಗ?
ಇವು ಜೋಡಿನ ತಂದೀವ್ರಿ ನಾವು
ಹಾಂ ಹಾಂ. ಜೋಡಿ ಎಲ್ಲಿ? ಬಬ್ಲಾದಿ ಜಾತ್ರೆ.
ಬಬಲಾದಿ ಜಾತ್ರೆ ರೀ.
ಹಾಂ ಹಾಂ. ಇದು ನಮ್ಗೆ ಹೆಂಗೆ ಗೊತ್ತಾ ಮಾಡ್ಕೋಬೇಕ್ರಿ, ಎತ್ತು ಇಟ್ಟು ವರ್ಷದ ಐತಿ ಹಿಂಗೈತಿ ಅನ್ಲಾಕ?
ಈಗ ಅದ್ರ ವಯಾನ ಹೇಳ್ತೈತಲ್ರಿ, ಭಾರಿ ಕಾಲ ನಾವು ಒಕ್ಕಲ್ತನ ಮಾಡ್ತೀವಿ, ಮತ್ತು ಅದ್ರ ವಯಾನ ಹೇಳ್ತೈತ್ರಿ.
ಹಾಂ ಹಾಂ, ನೋಡಿದ್ರೆ ಗೊತ್ತಾಗತ್ತೆ. ಹಾಂ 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 ಹಾಂ. ಅಂದ್ರೆ ನಮ್ಗೆ ಈಗಿನ ಯಾರಿಗೂ ಗೊತ್ತಿಲ್ಲ ಇದು ಹೆಂಗ್ ಎಟ್ಟು ಅನ್ನೋದು.
ಹೌದು ಹೌದು, ಏ ಗೊತ್ತಿಲ್ರಿ.
ಹಾ ಹಾ. ಒಂದಿಟ್ಟ ಸುಳಿ ಬಗ್ಗೆ ಹೇಳ್ರಲ್ಲ, ಹೆಂಗೆ ಏನು ಸುಳಿ?
ಸುಳಿ ಬಗ್ಗೆ ಏನ್ ಬೇಕಾದ್ ಬೇಕಾ ಚೌಕಾಶಿ ಮಾಡ್ಕೊಡ್ರಿ, ಭಾಳ ಹಸನ್ ಅದಾವ್ರಿ.
ಹಾ ಹಾ ಹಾ
ಇಲ್ಲಿ ಹನಿಯಾಗ ಒಂದ್ ಇರ್ಬೇಕ್ರಿ, ದುಬ್ದಾಗ ಒಂದ್ ಇರ್ಬೇಕ್ರಿ, ಇಲ್ಲಿ
ಹಾ, ದುಬ್ದಾಗ ಒಂದ್ರಿ.
ಹಾ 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 ಹಾ
ಎರಡು ಇರ್ಬಾರ್ದ್ರಿ, ಮತ್ತ್ ಇಲ್ಲಿ ಕುತ್ತಿಗ್ಯಾಗ ಇರ್ಬಾರ್ದ್ರಿ ಕೆಳಗ.
ಹಾ ಹಾ
ಈ ಹಣಿ ಮ್ಯಾಗ ಒಂದು ಇಲ್ಲಿ ಒಂದು ಇದ್ರ ಅಟ್ಟ ಚಲೋ ಸುಳಿರಿ.
ಹಾ, ಚಲೋ ಸುಳಿ.
ಹ್ಮ್.
ಅಂದ್ರ ಈ ಹಾಯೋದು ಮಾಡೋದು ಹೆಂಗ
ಏ ಶಾನೆ ಭಾಳ್ರಿ, ಏನೇನು ಮಾಡ
ಹಂಗದಾರ ನಾವ್ ಕಲಿಸಂಗ ಕಲಿತಾವ್ರಿ ಅವು.
ಕಲಿತಾವಲ್ರಿ ಮಾತು?
ಕಲಿತಾವ್ರಿ ಅವ್ರು. ಹ್ಮ್.
ಯಾವತ್ತು ತುರ್ಸ್ಕೊತ ಮಾಡ್ಕೊತ ಇದ್ರ ಒಟ್ಟ ಹಯಾಂಗಿಲ್ಲ.
ಹಾಯಂಗಿಲ್ರಿ.
ಅದಾವ ಒಬ್ಬ ಕೇಳ್ತಾರ ಈಗ, ಒಬ್ಬರ ಮನಿಗ್ ಹೋಗೋಣ ಹಾಯ್ತಾವು ಎತ್ತುಗಳು ಅಂತೇಳಿ ಅನ್ಸ್ತಾರ.
ಹಂಗೆ
ಏನೋ ಅಂತಾರಂತೆ ಹೋಗ್ಲಿಕ್ಕೆ ಹಾಯ್ಲಕ್ ಬರ್ತಾವ್ರಿ.
ಹಾ ಹಾ,
ಹಾಯ್ಲಾಗ ಬರ್ತಾವ್ರಿ. ಮತ್ತ ಅವ್ರ
ಕೂಸುಗಳು ಇದ್ದಂಗ್ರಿ, ನಾವ್ ಹೆಂಗ್ ಎತ್ಕೋತೀವಿ ಹಂಗ್ ಬರ್ತಾವು.
ಬರ್ತಾವ ಬರ್ತಾವ.
ಅವ್ರ ಸವಾಸ ಇರ್ಲಿಕ್ಕಂದ್ರ ಮತ್ತ ಅವ್ ಹಾಯ್ಲಾಗ ಬರ್ತಾವ್ರಿ.
ಹಾ
ಎಂದ್ರೆ ಒಮ್ಮೆ ಎತ್ಕೊಳಕ್ ಹೋಗೋಣ ಅಳ್ತಾವ್ರಿ ಹಂಗ್ರಿ.
ಹ್ಮ್.
ಹಾ ಹಾ, ಹಂಗ
ಯಾವತ್ತು ತುರ್ಸ್ಕೊತ ಮಾಡ್ಕೋತ ಮೇಸ್ಕೋತಿದ್ರ ಏನು ಮಾಡಂಗಿಲ್ಲ.
ಏನು ಮಾಡಲ್ರಿ.
ಮಾಡಂಗಿಲ್ಲ. ಮಾತು ಕೇಳ್ತಾವು ಯಾಕಂದ್ರ.
ಹ್ಮ್, ಮತ್ ಎಲ್ಲಾ ಕೇಳ್ತಾವ್ರಿ ಹ್ಯಾಂಕ. ಮತ್ತ
ಗಾಡಿ ಪಾಳ್ ಕಟ್ಟಾಗದು ಜೊತೆಗಿದ್ದ ಹೋಗ್ತಾವ್ರಿ. ನಾವ್ ಹಂಗ ನಗ ಎತ್ತಾನ ಬಂದ್ ಇದು ಹೆಗಲ್ ಕೊಡ್ತಾರ.
ಈಗ
ಹಾ ಹಾ
ಬಿತ್ತಾಗ ಸಾಲ ಅವು ಇದು ಮಾಡಿದಂದ್ರ ಕುಡ್ಸಲ್ ಆಕ್ಕಾವ್ರಿ. ಮತ್ತ ಹಂಗ ಎಲ್ಲಾ ಕಲ್ತಾವ್ರಿ ಅವು.
ಹಾ ಹಾ, ಕಲ್ಸಿದ್ದು ಅದೆಲ್ಲ ನೋಡಿ ಇದನ್ನ ಮಾಡ್ರಿ.
ಹಾ ರೀ.
ಹಾ, ಅಂತ ಮ್ಯಾಗ ಇದಕ್ಕ ಕೊಂಬಿಗೆ ಏನ್ ಹಾಕ್ತಾರಲ್ಲ, ಅದ್ರದ್ದು ಏನ್ ಹೆಸರು ಅದು?
ಒಮ್ಮೆ ಅನ್ಸ್ರಿ
ಕೊಮ್ಮೆ ರೀ.
ಹಾ ಹಾ, ಅದು ಹಾ ಹಾ, ಬಿಸಿಲು ಬಡಿಯಲ್ಲ, ಎಲ್ಲಿ
ಬಿಸಿಲು ಬಡಿಯನ್ರಿ.
ಹ್ಮ್
ಚುಚ್ಚಿದ್ರು
ಹಾ.
ಹ್ಮ್ ಆಗ್ಬಾರ್ದು.
ಏನೂ ಆಗ್ಬಾರ್ದು ಅಂತೇಳಿ ಮಾಡ್ರಿ. ಹಾ ಹಾ, ಮತ್ತೆ ಇದಕ್ಕೆ ಏನೇ ಎತ್ತಿಗೆ ಏನೇನ್ ಹಾಕ್ತೀರಿ?
ಈಗೇನ್ರಿ ಇದರಿಲ್ಲ, ಗೊಂಜಾಳ ಮುಸ್ರಿ, ಶೇಂಗಾದ ಹಿಂಡಿ.
ಹಾ ಹಾ, ಅಲ್ಲ ಈಗ ಈ ಶೃಂಗಾರ ಮಾಡ್ಬೇಕಾದ್ರ ಮತ್ತೇನೇನ್ ಹಾಕ್ತೀರಿ, ಯಾರು ಏನು ಕೊಟ್ಟು?
ಹ್ಮ್. ಇವು ಅದಾವ್ರಿ ಅವೆಲ್ಲ.
ಅದಾವ್ರಿ ಅದಾವ್ರಿ
ಹಾ ಹಾ
ಜೂಲ್ ಅದಾವ್ರಿ, ಗೆಜಿಸರ ಅದಾವ್ರಿ.
ಹಾ, ಜೂಲ್ ಅಂದ್ರಿ?
ಅವು ಜೂಲ ಅವು ಹಿರಿಯರ ಹಿಂದಕ ಹೊಲಸ್ತಿದ್ರಿ, ಈಗ ಯಾರು ಹೊಲ್ಸಂಗಿಲ್ರಿ ಅವು.
ಹಾ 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 ಹಾ,
ಈಗ ಬ್ಯಾರೆ ಅದಾವ್ರಿ ಅವು. ಅವು ಜೂಲ ಅದು ಹಾಕ್ತಿದ್ರಿ ಹಿರಿಯರ್ ಹಿಂದಕ.
ಹ್ಮ್ ಹ್ಮ್ ಹಾ ಹಾ
ಅಂತ ಜೂಲ್ ಏನೋ ಅದಾವ್ರಿ ನಮ್ಮ. ಮತ್ತ ಅವು ನಾವ್ ಹಂಗ ಕಾದೀವ್ರಿ, ಈಗ ಮಂದಿಗೆ ಗೊತ್ತಿಲ್ರಿ ಅದ್ ಹಾಕೋದು.
ಜಾತ್ರೆ
ಹಾ, ಜೂಲ ಅಂದ್ರ
ಹ್ಮ್.
ಕೇತ್ರಿ ಬರ್ನ,
ಬರೇ ಸುಮ್ಮ ಹೆಸರು ಕೇಳಿವು.
ಏನನ್ರಿ
ಜಾತ್ರೆ ಕೇತ್ರಿ ಬರ್ನ ಅದಾವ ಇಲ್ಲಿ ನಮ್ಮ ಮನ್ಯಾಗ ಅದಾವ.
ಹಾ, ಅದಕ್
ಎಲ್ಲಿ ಜಾತ್ರೆ ಕೇತ್ರಿ ಮತ್ ಬರಾಣ. ಹೋ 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 ಹೋ
ಇದಾವ್ ನೋಡ್ರಿ.
ಹಾ ಹಾ
ಕಿಲ್ಲದ ನೋಡ್ರಿ.
ಹಾ ಹಾ
ಜಾತ್ರೆದು ಬರ್ನ ಹಾಕ್ತಿವ್ರಿ.
ಹಾ ಹಾ, ಜಾತ್ರೆಗೆ ಮತ್ತೇನಾರ
ಹ್ಮ್.
ಹಾ, ಕಾರ್ಯಕ್ರಮ ಇದ್ದು ಅಂದ್ರಿ.
ಕಾರ್ಯಕ್ರಮ ಇದ್ದ ಹಾಕ್ತೀರಿ, ಮೆರವಣಿಗೆ ಇದ್ದಾಗ ಮತ್ತೇನಾರ?
ಹ್ಞೂ ರೀ. ಹಾ, ಎತ್ಕೊಳ್ ಬಂಡಿ ಅವು ಏನ್ರಿ ಮೆರವಣಿಗೆ ಅದು ಇರ್ತಾವ್ರಿಲ್ಲ, ಅವಾಗ ಹಾಕ್ತೀವ್ರಿ.
ಹಾ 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 ಹಾ, ಇದು ಎಲ್ಲಿದ್ರಿ ಇದು ಏನು, ಇದು ಎಲ್ಲಿ ತಂದಿರಿ ಇದು ಏನು ಹೆಂಗ್ ಬರ್ಸಿ?
ಓಯ್ ಇವು ಭಾಳ ದೂರಿಂದ ಹೊಲ್ಸಿವ್ರಿ ಇವು.
ಹಾ ಹಾ, ಇದು ತುಟ್ಟಿದ್ದಿರ್ಬೇಕ್ರಿ ಇದು.
ಹ್ಞೂ ರೀ. ಏ ತುಟ್ಟಿ ಭಾಳ ಅದಾವ್ರಿ ಅವು.
ಹಾ, ಯಾರು ಹೊಲ್ಯಾಂಗಿಲ್ಲ ಇಂಥದ.
ಏ ಈಗ ಹೊಲ್ಯಾಗ ಬರಲ್ರಿ ಈಗ ಯಾರಿಗೆ ಅವು.
ಹಾ ಹಾ ಹಾ, ಇದು ಯಾರ ಇಂಥವು ನಮ್ಮ ಊರಾಗ ಮತ್ತೆ ಎಲ್ಲಿ ಸಿಗ್ತಾವ್ರಿ
ಹಿಂದ್ಕ ಹೊಲ್ದಿದ್ದು ಅದಾವ್ರಿ ಅವು.
ಹಾ, ಇದನ್ ಕೊಟ್ರ ಹೊಲಿ ಅಂದ್ರ ಹೊಲಿತಾರ್ರಿ, ನೋಡಿ ಹೊಲಿತಾರ.
ನೋಡಿ?
ಹ್ಞೂ, ಇವು ನೋಡಿ ಹೊಲಿತಾರ್ರಿ.
ಹಾ, ನೋಡಿ ನೋಡಿ ಹೊಲಿಬೋದು, ಆದ್ರೆ ಇದು ಯಾರಂತೇಳಿ ಹಚ್ಚ ಇರಂಗಿಲ್ಲ.
ಹ್ಞೂ,
ಹಾ ಹಾ ಹಾ, ಇದಕ್ಕೆ ಬಾ.
ಇವು ನೋಡಿ ಹೊಲಿಬೋದ್ರಿ.
ಮತ್ತೆ ಎಲ್ಲಿ ತಂದಿರಿ ನೀವು ಇದನ್ನ?
ಇವು ನಮ್ಮ ಊರಾಗ ಚೇರ್ಮನ್ ಅಂತ ಹೇಳಿದ್ರಿ, ಅವರು ಭಾಳ ಬಲೆ ಬಲೆ ಎತ್ತ ಕಟ್ತಿದ್ರು.
ಹಾ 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 ಹಾ
ಅವ್ರು ಈಗೆಲ್ಲ ಒಕ್ಕಲ್ತನ ತೆಗ್ದಾರ್ರಿ,
ಲಸ್ಮಾ ಸಾಕಾರ್ರಿ.
ಹಾ, ಯಾರ್ರಿ? ಹಾ ಹಾ ಹಾ
ಲಕ್ಷ್ಮಣ ಸಾವ್ಕಾರ್ರಿ. ಅಂತ ಇವು ನಮಗೂ ಎತ್ಕೊಳ್ಳಿಲ್ಲಪ್ಪ, ಈಗ ನೀನ ಒಯ್ ಹತ್ರನ, ನೀನ ಕಮ್ಮನ್ ಎತ್ಕೊಳ್ಳೋದಾವು ಹಾಕು ಹತ್ರ ನೆಲೆ ಮೆರವಣಿಗೆ ಇದು ಮಾಡುದಾದ್ರ ಒಯ್ ಹತ್ರನ ಅಂತ ಹೇಳಿ ಕರೆದು ಕೊಟ್ಟಾರ್ರಿ ಅವ್ರು ಚೇರ್ಮನ್.
ಹಾ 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 ಹಾ, ಯಾಕಂದ್ರ ಇನ್ನು ಮುನುಗ್ಬಾರ್ದತ್ತೇನ ಅಷ್ಟೇ.
ಹಾ, ಮುಣಗಬಾರ್ದು ಅಂತ ಹೇಳಿ, ನಾವು ಮಾಡಂಗಿಲ್ಲ, ನೀವರೇ ಮಾಡ್ಲಾಯ್ತಿರಿ ಮಾಡ್ರಿಪ್ಪ ಅಂತ ಹೇಳಿ ಕೊಟ್ಟಾರ್ರಿ ಅವ್ರು.
ಹಾ ಹಾ, ಹೌದ್ರಿ.
ಹ್ಮ್.
ಅದು ಹಾಕಿ ತೋರ್ಸ್ರಲ್ಲ ನಮ್ಗೆ ಹೆಂಗೆ ಏನೇನೋ ಒಂದೊಂದು ಯಾಕ ಪದ್ಧತಿ ಗೊತ್ತಿಲ್ಲ ನಮ್ಗೆ. ಈಗ ಜೂಲ ಹಾಕೋದಂದ್ರ ಏನು ಮೋತಿಗೆ ಹಾಕ್ತಾರೋ ಹೆಂಗ ಏನ್ ನಮ್ಗೆ ತೋರ್ಸ್ರ ಅದು.
ಹೋ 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 ಹೋ
ಅಂದ್ರೆ ಅದು ಇದು ಅನ್ರಿ ನೀವು ಏನು? ಹಾಂ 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 ಆ ಮಾಪಿನ ಮ್ಯಾಗ ಹೊಲಸು ಇದು ಮಾಡಿ.
ಹಾಂ, ಇಣಿಗೆ ಹಾಕೋದ್ರಿ ಅದು. ಹಾಂ ರೀ, ಆ ಮತ್ತೊಂದು ಮೇಲೆ ಇರ್ತಾವೆ, ಕಿಟ್ಕೊಂಡಿರ್ತಾವ ನೋಡ್ರಿ.
ಹಾಂ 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 ಹಾಂ. ಮತ್ತು ಇವು ಗೆಜ್ಜೆ ಸರ ಎಟ್ಟು?
ಇವು 5,000 ಕೊಟ್ಟು ಮಾಡಿಸಿವ್ರಿ ಇವು ಗೇಜ್ ಸರ.
ಹಾಂ ಹಾಂ.
ಹ್ಞೂ, ಇಲ್ಲಿ ನೋಡೋಣ್ಯಾಗ ಒಬ್ಬ ಗುರುಪಾದ್ ದಾಸಾಳ ಅಂತ ಹೇಳಿದ್ರಿ, ಅವ್ರು ಮಾಡ್ತಿದ್ರು, ಅವರು ತೀರ್ಕೊಂಡ್ರಿ.
ಎಲ್ಲಿ ಮಾಡಿಸಿದ್ರಿ ಅವನ್ನ? ಹಾಂ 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 ಗೊತ್ತೂ ಇಲ್ಲ ಗೆಜ್ಜೆ ಹಾಂ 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 ಅದಕ್ಕೊಂದು ಹಾಕಿ ಬಿಡ್ರಲ್ಲ.
ಈಗ ಯಾರಿಗಿಂತ ಮಾಡ್ಲಾ ಬರಲ್ರಿ, ಗೊತ್ತಿಲ್ರಿ. ಈಗ ಎಂತ ಮಾಡು ಬರಲ್ರಿ. ತಾಳೆ ಹ್ಞೂ, ದೇವ್ರ.
ಕೊಡ್ರಿ ಅದು.
ಹೋ,
ಅಂದ್ರೆ ಈಗ ಈಗ ಜೂಲಾಕ ಎರಡು ಕೂಡಿ ಹೊಲಸ್ಲಕ್ಕ ಹೋದ್ರ ಹಾಂ ಒಂದು 10
ಈಗ ಭಾಳ ರೊಕ್ಕ ಹೋಕತ್ರಿ. ಈಗ ಎಲ್ಲಿ ಹೊಲ್ಯಾಕೋ ಬರಂಗಿಲ್ರಿ ಯಾರಿಗಿ.
ಹಾಂ ಹಾಂ ಅದು ಡಿಸೈನ್ ತೆಗಿಲಕ್ ಬರಂಗಿಲ್ಲ ಅದು.
ಏ ಬರಂಗಿಲ್ರಿ.
ಹಾಂ.
ಹೋ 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 ಹೋ.
ಮತ್ತೆ ಯಾವ ಥರ ಅದಾವ್ರಿ ಈಗ ಅವು ಜೂಲ?
ಅವು ತಟ್ಟಿನ ಅಂತ ಹೇಳಿ ಬರ್ತಾವ್ರಿ ಅವು.
ಹಾಂ ಹಾಂ
ಅವು ಥಂಡಿ ಅದು ಇದ್ದಾಗ, ಧೂಳು ಭಾಳ ಕೆಂದೂಳು ಇದ್ದಾಗ ಅವು ಥರ ಹಾಕುದ್ರಿ. ಹ್ಞೂ, ಜಾತ್ರೆಗೆ ಹೋಗೋ ಟೈಮ್ದಾಗ ರೀ.
ಹಾಕ್ತೀರಿ ಆ ಜಾತ್ರೆಗೆ ಹೋಗೋ ಟೈಮ್ದಾಗ? ಹಾಂ ಹಾಂ ಅದು ತೋರ್ಸ್ರಿ ನೋಡಿ ಹೆಂಗದ ರೀ.
ಒಲ್ಲೇಕ
ಅಂದ್ರೆ ತಟ್ಟಿದಂದ್ರ ಈ ಜ್ವಾಳ ಚೀಲದ್ದು ಇರ್ತ.
ಏ ಅಂತಾವಲ್ರಿ ಅವು. ಅವು ತಟ್ಟು ಬೇರೆ ಇರ್ತಾವ್ರಿ.
ಹಾಂ ಹಾಂ ಹಾಂ
ಅವು ಸೂಕ್ಷ್ಮ ತಟ್ಟು ಇರ್ತಾವ್ರಿ ಅವು.
ಹಾಂ ಹಾಂ ಮೆತ್ತಗಂದಿರತ್ತಿ ತಂಡಿದ
ಹೋ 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 ಹೋ. ಹಾ, ಥಂಡ್ಯಾಗ ಮತ್ತ.
ಹಿಂದೆ ಹಿಂದೆ ಹಾಯ್ಬಿಡ್ತಮ್ಮ ಹಂಗೆ.
ಓ ಹೋ ಹೋ ಓ
ಹ್ಞೂ ಹ್ಞೂ ಓಹೋ. ಅಂದ್ರೆ ತಂಡಿ ಹತ್ತು ಬಾರ ಅಂತೇಳಿ ನೀವು.
ಹಾ, ಥಂಡಿ ಹತ್ತಬಾರ್ದ್ರಿ, ಹುಡಿಕೊಂಡ್ರಲ್ರಿ, ಹೊಲಸಾಗಲ್ರಿ ದನ.
ಹಾಂ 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 ಹಾಂ.
ಇವು ಅವಾಗ ಹಾಕುದ್ರಿ ಇವು.
ಈಗ ಯಾರಾದ್ರೂ ಬೇಡಿ ಹೋಗಿರ್ಬೇಕ್ರಲ್ಲ ಈಗ?
ಹ್ಞೂ, ಬೇಡ್ಯಾರಿ 2 ಲಕ್ಷಕ್ಕೆ ಅದು ಬೇಡ್ಯಾರ್ರಿ, ನಾವು ಕೊಟ್ಟಿಲ್ರಿ.
ಹಾಂ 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 5 ಲಕ್ಷ.
ನಾವು 5 ಲಕ್ಷ ಹೇಳ್ತೀವ್ರಿ. ಹ್ಞೂ,
ಹಾಂ. ಅಂದ್ರೆ ಅವ್ರು ಬೇಡಿದ್ದು ಒಂದು ಒಂಟಕ್ಕೆ ಬೇಡಿರ್ಬೇಕು ಅವ್ರು ಬಹುಶಃ ನನಗೆ ಅನ್ಸಿದ ಮೇಲೆ, ಹೌದಿಲ್ಲ?
ಅವು ಹ್ಞೂ ಇದು ಒಂದು ಬೇಡ್ತಾರ್ರಿ ಬಿಳಿದು.
ಹಾಂ ಹಾಂ ನೀವು ಅಗಲಿಸ್ಕೊಡಾಗಿಲ್ಲ.
ಅಗಲಿ ಸಿಕ್ಕ ನಾವು ಕೊಡಂಗಿಲ್ರಿ, ಜೋಡಿ ಆದ್ರೆ ಕೊಡುದ್ರಿ ಇಲ್ಲಿ ಕಲ್ಲಿ.
ಹಾಂ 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 ಹಾಂ. ಅಂದ್ರೆ ಇವು ಜೋಡಿ ನೀವು ನೋಡ್ಬೇಕಾದ್ರೆ ಭಾಳ ಎರ್ತಾಕಿರಿ ಎಲ್ಲ ಕಡೆ ತಿರ್ಗಾಡಿ.
ಏ ಭಾಳ ಅರ್ಥ ಇವ್ರನ್ನ ತಗೋಬೇಕಂತ ಹೇಳಿ ಭಾಳ ಅರ್ಥ ಹಾಕಿವ್ರಿ.
ಹಾಂ, ಅಂದ್ರೆ ಇದು ಮೊದಲು ಯಾವ್ದಿತ್ತು ನಿಮ್ಮ ಮನ್ಯಾಗ?
ಮೊದಲು ಇದಿಲ್ರಿ, ಜೋಡಿನ ಇದ್ರಿ, ನಾವು ಜೋಡಿನ ತಗೊಂಡಿದ್ದೀವಿ.
ಹಾಂ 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 ಒಬ್ಬರಲ್ಲಿ ಎಲ್ಲ ಒಬ್ಬರಲ್ಲೇ ಸಿಕ್ಕೋರಿ?
ಹಿಂಗಿದ್ರಿ. ಹ್ಞೂ, ಒಬ್ಬರಲ್ಲಿ ಸಿಕ್ಕುರಿ.
ಹಾಂ ಹಾಂ
ಹ್ಞೂ,
ಮೊದಲ ಸಣ್ಣ ಇದ್ದು ರೀ, ಅದ್ರ ಮಾರಿ.
ಹಾಂ ಮಾರಿದ್ರಿ ಅವ್ರು.
ಮೊದಲು ಸಣ್ಣ ಇದ್ದು ರೀ, ಅವು ಮಾರಿ ಇವು ತಂದೀವಿ.
ಹಾಂ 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 ಕಾಯಂ ಇರ್ತಾವ.
ಎಟ್ಟಾಡ್ ಬೇಕ್ರಿ ಅವತ್ತು ಕಾಯಂ ಕೊಡ್ತಾರ.
ಹ್ಞೂ, ಕಾಯಂ ಇರ್ತಾವ.
ನಾಲ್ಕು ಇರ್ತಾವ್ರಿ, ಈಗ ಮತ್ತ್ ಕರ್ಗೊಳಿ ಆಟ.
ಅಂದ್ರೆ ಈಗ ಎಷ್ಟು ಮಂದಿ ಬೇಡ ಹೋಗಿರ್ಬೇಕ್ರಿ ಈಗ?
ಈಗ ಬೇಡ್ಯಾರಿ, ಒಂದ್ ನಿರಾಣಿ ಅವ್ರು ಬೇಡ್ಯಾರ್ರಿ.
ಹಾ, ಅಂದ್ರೆ ಮುದೋಳದಾಗಿರೋ ನಿರಾಣಿ, ಮುರುಗೇಶ್ ನಿರಾಣಿ ಅವ್ರ.
ಹಾ, ಮುದಳದಾಗ ಇರು ಹಾ, ಅವ್ರು ಬೇಡ್ಯಾರ್ರಿ.
ಹಾ
ಮತ್ತ ಇಲ್ಲಿ ಜೈನಾಪುರದವ್ರು ಬೇಡ್ಯಾರ್ರಿ.
ಹಾ ಹಾ
ಆದ್ರೂ ನಾವು ಹಿಂಗ ಹೆಸರದ್ ಕೊಡಂಗಿಲ್ಲಪ್ಪ, ನಾವು ಭಾಳ ಕಿಮ್ಮತ್ತಿನ ದನ ಅದಾವು, ಮತ್ತ ನಾವ್ ಹಂಗ ಕೊಡಂಗಿಲ್ರಿ ಅಂತಂದೀವ್ರಿ ನಾವು.
ಹಾ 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 ಹಾ.
ಓ ಹೋ ಹೋ ಓ ಹೋ ಓ.
ಅಂದ್ರೆ ಈಗ ನೀವು ಜೋಡಿಗೆ ಎಷ್ಟು ಬಂದ್ರೆ ಕೊಡ್ಬೇಕು ನಾವು?
ಈಗ ಜೋಡಿಗೆ ನಾವು 5 ಲಕ್ಷ ಬಂದ್ರೆ ಕೊಡ್ಬೇಕತ್ತೀವ್ರಿ.
ಹಾ ಹಾ. ಅಂದ್ರೆ ಅವ್ರು ಈಗ ಹೋದ್ರ ಅಕಸ್ಮಾತ್ ಅವ್ರ ಹೆಂಗ್ ಸಾಕ್ಬೇಕು, ಏನೇನು ಮಾಡ್ಬೇಕ್ರಿ ಈಗ ಇದಕ್ಕ?
ಹ್ಮ್.
ಅವರು ಪ್ರೀತಿಯನ್ನ ಕಟ್ಬೇಕಂತೀವಿ.
ಅವ್ರದ್ದು ಪ್ರೀತಿನೇ ಕಟ್ಟವ್ರು ಒಯ್ಬೇಕ್ರಿ ಇವ್ರನ್ನ.
ಹಾ ಹಾ. ಇಲ್ಲಾಂದ್ರೆ ಇಲ್ಲ,
ಮತ್ ಸಾದಾ ಬಾದಾ ಕಟ್ಟವ್ರಿಗೆ ನಡೆಯಂಗಿಲ್ರಿ, ನಡೆಯಲ್ರಿ.
ನಡೆಯಲ್ಲ. ಹಾ ಹಾ. ಯಾಕಂದ್ರೆ ಜೋಡಿ ಅದಾವ, ಅಗಲ್ಸ್ನೂ ಬಾರ್ದು.
ಹಾ, ಜೋಡಿ ಅದಾವ, ಅಗಲ್ಸಬಾರ್ದ್ರಿ ಇವ್ರು.
ಹಾ ಹಾ. ಅಂದ್ರ ಹಾ ಹಾ.
ಜಗ್ಗಾಡ್ಲಾಕು ಜೋಡಿ ಅದಾವ್ರಿ, ಮತ್ತ ನೋಡ್ಲಾಕು ಜೋಡಿ ಅದಾವ್ರಿ, ಮತ್ ಇವು ಅಗಲ್ಸ್ಬಾರ್ದ್ರಿ.
ಹ್ಮ್. ಅಗಲ್ಸ್ಬಾರ್ದು.
ಹ್ಞೂ ರೀ.
ಒಳ್ಳೇದಾತ್ರಿ. ಯಾಕಂದ್ರ ಈಗ ಎರಡು ಜೋಡಿಗೆ 5 ಲಕ್ಷ ಆದ್ರನ ನೀವು ಕೊಡೋರು, ಇಲ್ಲಾಂದ್ರ ಮನಿಗೆ ಇರ್ತಾವ.
ಹಾ, ಕೊಡವ್ರಿ. ಹಾ, ಮನಿಗೆ ಇರೋರಿ.
ಹಾ ಹಾ. ಕೊಡ್ಬೇಕತ್ತ ಏನ್ ಇದೂನು ಇಲ್ಲ.
ಏನ್ ಇದು ಇಲ್ರಿ. ಮತ್ ನಮಗೆ ಅಡ್ ಎತ್ತ ಬೇಕಾರಿ, ಅಟ್ ಬಂದ್ರ ನಾವು ಕೊಡೋದ್ರಿ.
ಹಾ ಹಾ
ಇಲ್ಲಿಕಂದ್ರ ನಾವು ಮನಿಗೆ ಭೂಮಿ ಮಾಡೀವ್ರಿ 100 ಎಕರೆ, ನಾವ್ ಅದ್ರಾಗ ದುಡ್ಸಾವ್ರಿ.
ಹಾ. 1,500 ಅದ ಖುಷಿಯಿಂದ ಇದು ಹೋದ್ರನ ಅಟ್ಟ ಕೊಡ್ತೀರಿ.
ಹ್ಞೂ. ಹಾ, ಖುಷಿಯಿಂದ ಹೋದ್ರ ಕೊಡವ್ರಿ.
ಹಾ ಹಾ.
ಹಾ.
ಏನ್ರಿ ಮತ್ತ್? ಹಾ, ಕಟ್. ಹೋದ್.